ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿದ್ನು ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ. ಅಂದ್ರೆ ರವಿವಾರ ಮತ್ತು ಸೋಮವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ಎರಡು ದಿವಸ ಹೆಂಗಿತ್ತಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇದು ರವಿವಾರ ಬೆಳಿಗ್ಗೆ ನೋಡ್ರಿ. ಸ್ವಲ್ಪ ಅಡುಗೆಗೆ ರೆಡಿ ಮಾಡಿಟ್ಟು ಜಳಕಕ್ಕೆ ಹೋಗೋಣಂತೆ ಸ್ವಲ್ಪ ಬ್ಯಾಳಿ ನೆನ್ಸಾಕ ಇಡಾಕಂತೀನಿ ನೋಡ್ರಿ. ಇವತ್ತು ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಬೇಕು, ಬೇರೆ ಊರಿಗೆ ಕೆಲ್ಸಕ್ಕೆ ಹೊಂಟಾರ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬ್ಯಾಳಿ ನೆನ್ಸಾಕಿಟ್ಟು ಹಾಕಿದ್ರೈತಂತ ಸ್ವಲ್ಪ ಬಿಸಿನೀರೊಳಗೆ ಚೆನ್ನಾಗಿ ಬ್ಯಾಳಿನ ಸ್ವಚ್ಛ ಮಾಡಿಬಿಟ್ಟು ನೆನ್ಸಾಕ ಹಾಕಾಕಂತೀನಿ ನೋಡ್ರಿ. ಚೆನ್ನಾಗಿ ಬ್ಯಾಳಿ ಅಂದ್ರೆ ಮೊಸರು ದಾಲ್ ಅಂತಾರಲ್ಲ, ಅಂದ್ರೆ ನಮ್ಮ ಕಡೆ ಚೆನ್ನಾಗಿ ಬ್ಯಾಳಿ ಅಂತೀವಿ. ಪಿಂಕ್ ಕಲರ್ ಇರ್ತಾವಲ್ರಿ. ಅಂದ್ರೆ ಕೆಲವೊಬ್ರು ಯೂಸ್ ಮಾಡ್ತಾರೆ, ಕೆಲವೊಬ್ರು ಯೂಸ್ ಮಾಡಂಗಿಲ್ಲ ರೀ. ಹಾಗಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾವು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಈಗಿದ್ರೆ ಅದು ಪಲ್ಯ ಮಾಡ್ಬೇಕಂತ ಅವನು ಬಿಸಿನೀರೊಳಗೆ ನೆನ್ಸಾಕ ಹಾಕಿದ್ದೀನಿ ರೀ. ಮತ್ತು ಅವ್ರಿಗೆ ಪಲ್ಯನೂ ಮಾಡ್ಬೇಕಂತ ಅವ್ರಿಗೆ ಸೋಸಿಟ್ಟಿದ್ದೆ, ತೊಳೆದಿದ್ದಿಲ್ಲ. ಹಾಗಾಗಿ ಅವನು ತೊಳೆದು ನೀರು ಸೋಸಾಕಿ ಇಟ್ಟಿದ್ದೀನಿ. ಇನ್ನು ಚಪಾತಿ ಹಿಟ್ಟಷ್ಟು ಕಲಿಸಿಟ್ಟಿಂದ ಜಳಕ ಮುಗಿಸ್ಕೊಂಡು ಬಂದ್ರೈತಂತ ಹಿಟ್ಟು ಕಲಸಿಡಾಕಂತಿದ್ದು ನೋಡ್ರಿ. ಅಂದ್ರೆ ಚಪಾತಿ ಹಿಟ್ಟು ಯಾವಾಗಲೂ ಕಲಸಿದ ತಕ್ಷಣ ಚಪಾತಿ ಮಾಡಿಬಿಟ್ರೆ ಅಷ್ಟು ಸಾಫ್ಟಾಗಿ ಬರಂಗಿಲ್ಲ ರೀ. ಹಾಗಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಅದು ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ನೆನ್ಸಾಕಿಡಬೇಕು. ಆವಾಗ ಚಪಾತಿ ಮೆತ್ತಗೆ ಆಗ್ತಾವೆ ಮತ್ತು ಲಟ್ಸ ಮುಂದಾಗ ಹತ್ಕೊಳಂಗಿಲ್ಲ ರೀ. ನಾವು ಚಪಾತಿ ಹಿಟ್ಟು ಕಲ್ಸಿದ ತಕ್ಷಣ ಚಪಾತಿ ಮಾಡಕ್ಕೆ ಹೋದ್ರೆ ಅಷ್ಟೊಂದು ಸರಿಯಾಗಿ ಚಪಾತಿನೂ ಬರಂಗಿಲ್ಲ ಮತ್ತು ಸಾಫ್ಟಾಗಿನೂ ಬರಲ್ಲ ರೀ. ಮತ್ತು ತಿನ್ನೋ ಮುಂದಾಗ ಟೇಸ್ಟ್ನೂ ಅನ್ಸಂಗಿಲ್ಲಲ್ಲ ಮೆತ್ತಗೆ ಬರ್ಲಿಕ್ಕಂದ್ರೆ. ಅಂದ್ರೆ ನಾವು ರೆಡಿಮೇಡ್ ಹಿಟ್ಟು ತಂದಾಗ ಕಲ್ಸಿದ ತಕ್ಷಣ ಮಾಡ್ಬೋದು, ಆದ್ರೆ ನಾವು ಗೋಧಿ ಬೀಸ್ಕೊಂಬಂದಿರ್ತೀವಲ್ಲ, ಅದು ಅಂತೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸ್ಬಿಟ್ಟೇ ಮಾಡ್ಬೇಕ್ರಿ. ಅಂದರೆ ಎಷ್ಟು ಜಾಸ್ತಿ ಹೊತ್ತು ನೆನೀತೈತಲ್ಲ ಅಷ್ಟು ಚಪಾತಿ ಸಾಫ್ಟ್ ಆಗ್ತಾವೆ ನೋಡ್ರಿ. ಈಗಿದ್ರೆ ಫೈನಲಿ ಹಿಟ್ಟು ಕಲಸಿ ಇಟ್ಬಿಟ್ಟು ಜಳಕ ಮುಗಿಸ್ಕೊಂಬರೋಟಿಗೆ ಅದು ಬ್ಯಾಳಿ ನೆನಿತೈತಿ ಮತ್ತು ಅವ್ರಿಗೆ ನೀರನ್ನು ಎಲ್ಲ ಜಾನಿರ್ತೈತಿ ಮತ್ತು ಹಿಟ್ಟನ್ನು ನೆನಿತೈತಲ್ರಿ. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟು ಈಗ ಜಳಕ ಮುಗಿಸ್ಕೊಂಡು ಬಂದೆ ನೋಡ್ರಿ. ಬ್ಯಾಳಿನೂ ನೆಂದೈತಿ ಮತ್ತು ಅವ್ರಿಕಾಯಿನೂ ತೊಳೆದಿಟ್ಟಿದ್ದೆ, ಅವನು ನೀರೆಲ್ಲ ಜಾನಿದ್ದ. ಇನ್ನು ಪಟ್ ಪಟ್ ಅಂತೇಳಿ ಎರಡು ರೀತಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ರೈತ್ರಿ. ಅಂದ್ರೆ ಬೆಳಗ್ಗೆ ಎದ್ದು ಒಂದು ಎರಡು ತಾಸ್ರೆ ಕುಣ್ದಾಡೋದಾಗ್ಬಿಡುತ್ತೆ ನೋಡ್ರಿ. ಅಂದರೆ ಮನೆ ಕೆಲಸ ಮತ್ತು ಅಡ್ಗೆ ಕೆಲಸ ಮುಗಿಯೋ ಮಟ್ಟ ಅಂತೂ ಮನ್ಸಿಗೆ ನೆಮ್ಮದಿನೇ ಇರಂಗಿಲ್ಲ ರೀ. ಯಾವಾಗ ಮುಗೀತಪ್ಪ ಅಂತ ಅನಿಸ್ತಿರ್ತೈತಿ. ಯಾಕಂದ್ರೆ ಗಡಿಬಿಡಿ ಇದ್ರೆ ಹಿಂಗೆ ಆಗುತ್ತೆ ರೀ. ತನೂ ಕಾಲೇಜ್ಗೆ ಹೋಗ್ತಾವೆ, ನಮ್ಮ ಮನೆಯವ್ರಿಗೆ ಇವತ್ತು ಡಬ್ಬಿ ಕಟ್ಟಬೇಕು ಅಂದರೆ ಡಬ್ಬಿ ಕಟ್ಟೋದಿರಲಿ ಬಿಡಲಿ, ನಮ್ಮ ಮನೆಯೊಳಗೆ ಮಾತ್ರ ಎಂಟೂವರೆಗೆ ನಾಷ್ಟಕ್ಕೆ ರೆಡಿ ಆಗಿಡ್ಬೇಕು ರೀ. ಅಂದರೆ ಎಕ್ಸ್ಟ್ರಾ ಏನಾರ ಕೆಲಸ ಮಾಡಕ್ಕೆ ಹೋಗ್ಬಿಟ್ರೆ ಈ ಕಡೆ ಲೇಟಾನೇ ಆಗ್ಬಿಡುತ್ತೆ. ಅಂದ್ರೆ ಜಳಕಕ್ಕಿಂತ ಮುಂಚೆ ಬಾತ್ರೂಮ್ ತೊಳೆಯೋದಾಗಲಿ ಮತ್ತು ಏನಾರ ಒಂದು ಅರ್ಬಿ ತೊಳೆಯೋದಾಗಲಿ ಏನಾರ ಒಂದು ಎಕ್ಸ್ಟ್ರಾ ಕೆಲಸ ಇದ್ಬಿಟ್ರೆ ಈ ಕಡೆ ಲೇಟ್ ಆಗುತ್ತಂತೆ.
ಅದನ್ನು ಪಟ್ ಪಟ್ಟ ಮುಗಿಸ್ಕೊಂಡು ಬಂದು ಈ ಕಡೆ ಇದನ್ನೂ ಕೆಲಸ ಮಾಡ್ಬೇಕು ನೋಡ್ರಿ. ಹೆಣ್ಮಕ್ಳಿಗಂತೂ ಬೆಳಗ್ಗೆ ರಿಲ್ಯಾಕ್ಸಾಗಿ ಇರ್ಬೇಕಂತ ಅನ್ಸುತ್ತೆ, ಆದ್ರೆ ಅದು ಅಂತೂ ಆಗಂಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ನಮ್ಗೆ ಜಾಸ್ತಿ ಕೆಲಸ ಇರೋದು. ನಾನು ಆದಷ್ಟು ಜಲ್ದಿ ಎದ್ದು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಒಂದೊಂದು ಸಲ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇದ್ದಾಗ ಲೇಟ್ ಆಗ್ತಿರ್ತೈತಿ. ಇವತ್ತೇನು ಲೇಟ್ ಆಗಿಲ್ಲ ರೀ, ಎಂಟು ಗಂಟೆ ತನಕ ಎರಡು ರೀತಿ ಪಲ್ಯ ಮತ್ತು ಚಪಾತಿ ಮಾಡಿಬಿಟ್ಟಿದ್ದೆ. ಈಗಿದ್ರೆ ನಾನು ಚೆನ್ನಾಗಿ ಬಾಳಿ ಪಲ್ಯ ಮಾಡೋಕೆ ಮತ್ತು ಅವ್ರಿಗೆ ಪಲ್ಯ ಮಾಡಾಕ್ರಿ ಉಳ್ಳಾಗಡ್ಡಿ ಕಟ್ ಮಾಡಾಕಂತೀನಿ ನೋಡಿರಿ. ಈ ರೊಕ್ಕ ಕೊಟ್ಟು ತಂದುಬಿಟ್ಟು ಅದೇನೋ ಅಂತಾರಲ್ಲ, ಮುಂದೆ ಇಟ್ಕೊಂಡು ಅಳೋದಂತಾರಲ್ಲ, ಆ ರೀತಿ ಆಗ್ಬಿಡ್ತಾವು ಉಳ್ಳಾಗಡ್ಡಿ ಕಾಂಗಿದ್ರೆ ರೀ. ರೀ ಉಳ್ಳಾಗಡ್ಡಿ ಸಪ್ಪೆ ಎಲ್ಲ ತೆಗೆದ್ಮೇಲೆ ಒಂದು ಸಲ ತೊಳೆದು ಬಿಟ್ರೆ ಕಟ್ ಮಾಡಮ್ದಾಗ ಅಷ್ಟು ಕಾಂಗ್ ಹತ್ತಂಗಿಲ್ಲ ರೀ. ಮತ್ತು ಸ್ವಲ್ಪ ಇತ್ತೀಚೆಗೆ ಅಂತೂ ಉಳ್ಳಾಗಡ್ಡಿ ಸ್ವಲ್ಪ ಮ್ಯಾಲೆ ಕಪ್ ಕಪ್ ಆಗ್ತಾವಲ್ರಿ, ಯಾಕಂದ್ರೆ ಮಳೆಗೆ ಅವನ್ನೊಂದು ಸಲ ತೊಳೆದ್ಬಿಟ್ಟು ಕಟ್ ಮಾಡಿಬಿಟ್ರೆ ಈ ಕಡೆ ಕಣ್ಣಿಗೆ ಕಾಂಗ್ನೂ ಹತ್ತಂಗಿಲ್ಲ ಮತ್ತು ಅದು ಕಪ್ಪಾಗಿದ್ದೆಲ್ಲ ಹೋಗ್ಬಿಡುತ್ತಲ್ರಿ. ನಾನು ಅದೇ ರೀತಿ ಮಾಡೋದು, ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಸಲ ತೊಳೆದನ್ನ ಕಟ್ ಮಾಡ್ತೀನಿ. ಈ ಕಡೆ ಒಂದು ಬುಟ್ಟಿ ಒಳಗೆ ಅವ್ರಿಗೆ ಹುರ್ಯಾಕಂತೀನಿ ರೀ, ಈ ಕಡೆ ಒಂದು ಬುಟ್ಟಿ ಒಳಗೆ ಅದು ಚೆನ್ನಾಗಿ ಬ್ಯಾಳಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಒಟ್ಟು ಒಟ್ಟಿಗೆ ಎಲ್ಲ ಕೆಲಸ ಆಗ್ಬಿಡುತ್ತೆ. ಈ ಕಡೆ ತರಕಾರಿ ಹುರಿದು ಆಗುತ್ತೆ ಮತ್ತು ಈ ಕಡೆ ಉಳ್ಳಾಗಡ್ಡಿ ಕಟ್ ಮಾಡೋದೂ ಆಗುತ್ತೆ. ಇನ್ನು ಟೊಮೊಟೊ ಕಟ್ ಮಾಡ್ಬೇಕ್ರಿ ಫಸ್ಟಿಗೆ ಉಳ್ಳಾಗಡ್ಡಿ ಇದು ಬುಟ್ಟಿಗೆ ಹಾಕಿಬಿಟ್ಟು ಆಮೇಲೆ ಟೊಮೊಟೊ ಕಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಅಂದರೆ ಉಳ್ಳಾಗಡ್ಡಿ ಹುರಿ ಮಟ್ಟ ಟೊಮೊಟೊ ಕಟ್ ಮಾಡ್ಕೋದಾಗುತ್ತಲ್ಲ. ಈ ರೀತಿ ಮಾಡಿದಾಗ ಏನೈತಲ್ಲ ಪಟ್ ಪಟ್ ಅಂತೇಳಿ ಅಡುಗೆ ಕೆಲಸ ಆಗುತ್ತೆ. ನನಗಂತೂ ಬೆಳಗ್ಗೆ ಪಟ್ ಪಟ್ ಅಂತ ಅಡುಗೆ ಕೆಲಸ ಮುಗೀತಂದ್ರೆ ನಿವಾಂತ ಅನ್ಸುತ್ತೆ ರೀ. ಮತ್ತು ಭಾಳ ತನಕ ಗ್ಯಾಸ್ ಸ್ಟವ್ ಮುಂದೆ ನಿಂತು ಅಡುಗೆ ಮಾಡೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಏನು ಮಾಡಬೇಕಲ್ಲ ಪಟ್ ಪಟ್ ಎರಡು ಕೈಲೇ ಮತ್ತು ಎರಡು ಗ್ಯಾಸ್ ಮೇಲೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ಅವಸರಲ್ಲೇ ಮಾಡಿ ಮುಗಿಸ್ಬಿಡ್ತೀನಿ ರೀ. ನಮಗೂ ಆರಾಮ ಅನಿಸುತ್ತೆ. ಇಲ್ಲಾಂದ್ರೆ ತಾಸುಗಟ್ಟಲೆ ಗ್ಯಾಸ್ ಸ್ಟವ್ ಮುಂದೆ ನಿಂತು ಈ ಕಡೆ ಕಾಲು ನೋವು ಬರ್ತಾವೆ, ಈ ಕಡೆ ಮತ್ತು ಏನಂತಾರಲ್ಲ ಸುಸ್ತು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಹಾಗಾಗಿ ಏನು ಮಾಡೋದೈತಲ್ಲ ಪಟ್ ಪಟ್ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಈ ರೀತಿ ಮಾಡಿದಾಗ ಏನೈತಲ್ಲ ಅಡುಗೆ ಕೆಲಸ ಜಲ್ದಿ ಮುಗಿತೈತೆ ನೋಡಿರಿ. ಈಗ ನಾನು ಅವ್ರಿಗೆ ಹುರ್ಕೊಂಬಿಟ್ಟು ಒಗ್ಗರಣೆ ಹಾಕಕ್ಕಂತಿದ್ರಿ. ಆ್ಯಕ್ಚುಲಿ ಅವ್ರಿಕಾಯಿನ ಕುದಿಸ್ಬಿಟ್ಟು ಜಾಸ್ತಿ ಮಾಡೋದು, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದರೆ ನಾನು ಅವ್ರಿಕಾಯಿ ಕುದಿಸಿ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಶೇಂಗಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ಅಷ್ಟೇ ಸಿಂಪಲ್ಲಾಗೆ ಮಾಡ್ತೀನಿ. ಟೊಮೊಟೊ ಹಾಕಿರಿ. ಇವತ್ತು ಅವ್ರಿಕಾಯಿ ಹುರಿದ್ಬಿಟ್ಟು ಮಾಡೋಣಂತ ಫಸ್ಟಿಗೆ ಅವ್ರಿಕಾಯಿನ ಹುರಿದು ತೆಗೆದಿಟ್ಬಿಟ್ರಿ. ಒಗ್ಗರಣೆಗಿಂತಲೇ ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಖಾರದ ಪುಡಿ ಮತ್ತು ಅರಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರಿ. ಲಾಸ್ಟಿಗೆ ಸ್ವಲ್ಪ ಬೇಕಂದಷ್ಟು ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಲಾಸ್ಟಿಗೆ ಏನೈತಲ್ರಿ ಅವ್ರಿಕಾಯಿ ಬೇಕಂದ್ರೆ ಸ್ವಲ್ಪ ಶೇಂಗಾದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಮಸ್ತಾಗಿರೋ ಅವ್ರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನಾನು ಸೇಮ್ ಒಗ್ಗರಣೆ ರೆಡಿ ಮಾಡಿದ್ದೆ ರೀ, ಆದರೆ ಅದು ಚೆನ್ನಾಗಿ ಬ್ಯಾಳಿ ಪಲ್ಯಕ್ಕೆ ಮತ್ತು ಆ ಕಡೆ ಇರೋದು ಅವ್ರಿಕಾಯಿ ಪಲ್ಯಕ್ಕೆ ರೀ. ಒಗ್ಗರಣೆ ಏನೈತಲ್ಲ ಸೇಮ್ ಮೆಥಡ್ ಒಳಗೆ, ಆದರೆ ಇದು ಸ್ವಲ್ಪ ಏನಂತಾರೆ ಇದಕ್ಕೆ ಬ್ಯಾಳಿ ಹಾಕೋದು, ಅದಕ್ಕೆ ಅವ್ರಿಕಾಯಿ ಹಾಕೋದು ಅಷ್ಟೇ ರೀ.
ಎರಡು ರೀತಿ ಮಸ್ತಾಗಿರುವ ಪಲ್ಯಗಳು ರೆಡಿ ಆಗ್ತಾವೆ ನೋಡಿರಿ. ಚಪಾತಿಗಾಗಲಿ ರೊಟ್ಟಿಗಾಗಲಿ ಜಾಸ್ತಿ ಪಲ್ಯ ಬೇಕಾಗ್ತೈತಿ. ಮತ್ತು ಜಾಸ್ತಿ ಪಲ್ಯ ಇದ್ದಷ್ಟು ರೊಟ್ಟಿ ಆಗಲಿ ಚಪಾತಿ ಆಗಲಿ ಟೇಸ್ಟ್ ಅನ್ನಿಸ್ತಾವಲ್ರಿ. ಈಗ ಫೈನಲಿ ಎರಡು ರೀತಿ ಪಲ್ಯಗಳು ರೆಡಿ ಆಗ್ಯಾವ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು. ಮಸ್ತಾಗಿರುವ ಚೆನ್ನಾಗಿ ಬ್ಯಾಳಿ ಪಲ್ಯ ಮತ್ತು ಅವರಿಕಾಯಿ ಪಲ್ಯ ರೆಡಿ ಆಗ್ತಾವೆ ನೋಡಿರಿ. ನೀವು ಯಾವ ರೀತಿ ಅವರಿಕಾಯಿ ಪಲ್ಯ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ರೊಟ್ಟಿ ಸಂಗಟ ಭಾಳ ಮಸ್ತ್ ಆಗ್ತೈತ್ರಿ ಅವರಿಕಾಯಿ ಪಲ್ಯ. ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕಬೇಕು, ಇನ್ನೂ ಟೇಸ್ಟ್ ಆಗುತ್ತೆ. ಫೈನಲಿ ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ಎರಡು ರೀತಿ ಪಲ್ಯ ಮಾಡಿ ಮುಗಿಸ್ದೆ ನೋಡ್ರಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯಿತು. ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ ಅಲ್ರಿ, ನೆಂದೈತಿ. ಇಷ್ಟು ಚಪಾತಿ ಮಾಡಿಬಿಟ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಮನುಷ್ಯರಿಗೆ ನಾಯಿಗೆ ಮತ್ತು ಡಬ್ಬಿ ಕಟ್ಟಕ್ಕೆ ಎಲ್ಲಕ್ಕ ಆಗುತ್ತೆ. ಎಷ್ಟಕ್ಕ ಇಷ್ಟು ಚಪಾತಿ ಮಾಡ್ತೀರಿ, ಎಷ್ಟರ ತಿಂತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನನೂ ಊಟಕ್ಕೆ ಆಗಬೇಕು ಮತ್ತು ನಾಯಿಗೆ ಒಂದು ನಾಲ್ಕೈದು ಬೇಕಾಗ್ತಾವಲ್ರಿ. ಹಾಗಾಗಿ ಸ್ವಲ್ಪ ಚಪಾತಿ ಆಗಲಿ ರೊಟ್ಟಿ ಆಗಲಿ ಮನೆಯೊಳಗೆ ಜಾಸ್ತಿ ಇದ್ದಷ್ಟೇ ಬೆಸ್ಟ್ ರೀ. ಅಡುಗೆ ಮಾಡೋಕೆ ಆಗ್ಲಿಕ್ಕಂದ್ರೂ ಚಪಾತಿ ಹಿಂಡಿ ಅಥವಾ ಉಪ್ಪಿನಕಾಯಿ ಏನಾದರೂ ಹಚ್ಕೊಂಡು ತಿನ್ನೋಕೆ ಆಗುತ್ತೆ. ಅದಕ್ಕಾಗಿ ಒಂದೊಂದು ಸಲ ಜಾಸ್ತಿ ಮಾಡಿ ಇಟ್ಟಿರ್ತೀನಿ, ಇಲ್ಲಾಂದ್ರೆ ಒಂದೊಂದು ಸಲ ಎಷ್ಟು ಬೇಕಲ್ಲ ಅಷ್ಟೇ ಮಾಡಿರ್ತೀನಿ, ಮತ್ತು ಬೇಕಂದಾಗ ಮಾಡ್ಕೊಳಕ್ಕೆ ಬರುತ್ತಂತೇಳಿ. ಫೈನಲಿ ಎಲ್ಲ ಚಪಾತಿ ಕಂಪ್ಲೀಟ್ ಮಾಡಿಬಿಟ್ಟು ಒಂದು ಮೂವತ್ತು ಚಪಾತಿ ಆಗಿರ್ಬೇಕ್ರಿ. ಎಲ್ಲರೂ ಊಟ ಮಾಡಿ ಡಬ್ಬಿನೂ ಕಟ್ಕೊಂಡು ಹೋದರು. ಇನ್ನು ನಾಯಿಗಷ್ಟೇ ಚಪಾತಿ ಹಾಕ್ಬಿಟ್ಟು ನಾನು ಊಟ ಮಾಡ್ಬೇಕು ನೋಡ್ರಿ. ಅದು ಬಂದು ಹೋಗೈತಿ. ಅಂದರೆ ಇವು ಒಂದೊಂದು ಟೈಮ್ಗೆ ಒಂದೊಂದು ಸಲ ಬರ್ತಾರೆ, ಅವನ್ನ ನೋಡಿಬಿಟ್ಟು ನಾವೇ ಹಾಕಬೇಕು. ಇಲ್ಲಾಂದರೆ ಪಾಪ ಹೊರಗಡೆ ಹಂಗೆ ಕುಂತ್ಬಿಟ್ಟು ಹೋಗ್ಬಿಡ್ತಾವೆ. ಮತ್ತು ನಾವು ನೋಡ್ಲಿಕ್ಕಂದ್ರೆ ಉಪವಾಸ ಅಲ್ರಿ. ಹಾಗಾಗಿ ನೋಡಿದಾಗ ಹಾಕಿರ್ತೀವಿ, ನೋಡ್ಲಿಕ್ಕಂದ್ರೆ ಒಂದ್ಸಲ ಮಿಸ್ ಆಗ್ತೈತ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ನಾಯಿಗೂ ಚಪಾತಿ ಹಾಕಿ ಬಂದು ನಾನು ಇನ್ನು ಊಟ ಮಾಡ್ಬೇಕು ನೋಡ್ರಿ. ಎಲ್ಲರದು ಊಟ ಆಗೈತಿ, ಮನೊಂದು ನಂದು ಅಷ್ಟೇ ರೀ. ನಮ್ಮ ಮನೆಯವರು ಮತ್ತು ತಾನು ಊಟ ಮಾಡಿಬಿಟ್ಟು ಡಬ್ಬಿ ಕಟ್ಕೊಂಡು ಹೋಗ್ಯಾರು. ಇನ್ನು ನಾನು ಊಟ ಮಾಡಕ್ಕಂತೀನಿ ನೋಡ್ರಿ. ಮನೋದು ಇನ್ನೂ ಜಳಕನೇ ಇಲ್ಲ, ಅವ್ನು ಯಾವಾಗಲೂ ಮನ್ಯಾಗ ಇದ್ಬಿಟ್ರೆ ಲೇಟನ ಆಗೋತ್ರಿ. ನಾವೇ ಒತ್ತಾಯ ಮಾಡಿಬಿಟ್ಟು ಉಣ್ಣು ಉಣ್ಣು ಅಂತ ಹೇಳಬೇಕು. ಅಂದರೆ ಇತ್ತೀಚಿನ ಮಕ್ಕಳಿಗೆ ಮೊಬೈಲ್ ಇದ್ಬಿಟ್ರೆ ಊಟನೂ ಬೇಕಂತೇನಿಲ್ಲ ನೋಡ್ರಿ, ಬರೀ ಮೊಬೈಲ್ ಒಂದಿದ್ರೆ ಸಾಕಾಗುತ್ತೆ. ನಾನು ಊಟ ಎಲ್ಲ ಮುಗಿಸ್ಬಿಟ್ಟು ಮನೆಯೆಲ್ಲ ಕೆಲಸ ಎಲ್ಲ ಮಾಡಿ, ಮನು ಇದ್ದರೆ ಮೊಬೈಲ್ ಒಯ್ದಿದ್ದಾರೆ, ನಾನಿದ್ರೆ ಅಂದ್ರೆ ಸ್ವಲ್ಪ ಅದು ಕಾಲೇಜ್ ಒಳಗೆ ಬೇಕಾಗಿತ್ತಂತ ಒಬ್ಬಾಕಿನೇ ಕುಂತಿದ್ದಿಲ್ಲ, ಮೆಹಂದಿ ಕಲಸಿಟ್ಟಿದ್ದೆ ನಾನೇ. ಯಾವ ರೀತಿ ಹಚ್ಕೊಂಡಿದ್ದೀನಿ ನೋಡ್ರಿ, ಮೈಯೆಲ್ಲ ಆಗಿಬಿಟ್ಟಿತ್ತು. ನಮ್ಮ ನಾವೇ ಹಚ್ಕೋಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗೋತ್ರಿ. ಅಂದ್ರೆ ತನು ಮನು ಹಚ್ತಿದ್ರು. ಇವತ್ತು ಯಾರೂ ಇದ್ಲಂತ ನಾನು ತಲೆಗೆ ಮೆಹಂದಿ ಹಚ್ಕೊಂಡ್ಬಿಟ್ಟು ತಲೆಯೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಇವಾಗ ಟೈಮ್ ಐದು ಗಂಟೆ ಆಗೈತ್ರಿ. ಪವಿತ್ರ ಅಕ್ಕೋರು ಮತ್ತು ಗುಡಿ ಅಕ್ಕೋರು ಎಲ್ಲರೂ ಕೂಡ್ಬಿಟ್ಟು ಮಾರ್ಕೆಟ್ಗೆ ಬಂದೀವಿ ನೋಡ್ರಿ. ಅವರು ಸ್ವಲ್ಪ ಸಾಮಾನು ತೊಗೋದಿತ್ತ, ನಾನು ಮತ್ತು ಮಿಕ್ಸರ್ ತೊಗೋಬೇಕಾಗಿತ್ತಲ್ಲ, ಅದಕ್ಕಾಗಿ ತೊಗೊಂಡು ಹೋಗೋಣ ಅಂತೇಳಿ ಎಲೆಕ್ಟ್ರಿಕಲ್ ಶಾಪಿಗೆ ಬಂದೀವಿ ನೋಡ್ರಿ. ಆ್ಯಕ್ಚುಲಿ ಇದೇನೈತೆ ಅಂದರೆ ಇದು ಪ್ರೀತಿ ಕಂಪ್ನಿದು ಮಿಕ್ಸರ್, ಇದನ್ನ ತೊಗೋಬೇಕಂತ ಭಾಳ ಆಸೆ ಇತ್ತು. ಆದರೆ ಇದ್ರ ಅಮೌಂಟ್ ಕೇಳಿಬಿಟ್ಟು ಶಾಕ್ ಆಯಿತು. ಯಾಕಂದ್ರೆ ಎಂಟೂವರಿಂದ ಒಂಬತ್ತು ಸಾವಿರ ರೂಪಾಯಿ ಮ್ಯಾಲೆ ಬೀಳುತ್ತೆ. ಅದಕ್ಕಾಗಿ ಆಸೆ ಎಲ್ಲ ಇದೇ ಇತ್ತು. ಅದೇನೋ ಅಂತಾರಲ್ಲ, ಮಧ್ಯಮ ವರ್ಗದ ಜೀವನಾನ ಹಂಗಲ್ರಿ, ಆಸೆ ಯಾವ್ದಿರುತ್ತಲ್ಲ ಅದನ್ನ ಬೆ ತೊಗೊಳಕನೇ ಆಗಂಗಿಲ್ಲ. ಮತ್ತು ರೇಟ್ ಕೇಳಿಬಿಟ್ಟು.
ಬ್ಯಾಡ ಬಿಡು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮತ್ತೊಂದ್ಸಲ ತೊಗೊಂಡ್ರಾಯ್ತಂತ ಮತ್ತು ಸಣ್ಣದ ತೊಗೊಂಡು ಬಂದೆ ನೋಡ್ರಿ. ಅಂದ್ರೆ ಆಸೆ ಎಲ್ಲ ಇದೇ ಇತ್ತು, ಆದರೆ ಬಿಟ್ಟು ಬರಾಕು ಮನ್ಸಿದಿತ್ತಿಲ್ಲ ಮತ್ತು ತೊಗೊಳಾಕು ಮನ್ಸಿದಿತ್ತಿಲ್ಲ ರೀ. ಯಾಕಂದ್ರೆ ಯೂಸ್ ಆಕೈತಿಲ್ಲ, ನಾವು ಪರಾಟ ಆಗಲಿ ದಪಾಟಿ ಆಗಲಿ ಮಾಡ್ಬೇಕಂದ್ರೆ ಎಲ್ಲ ರೀತಿ ಇದ್ರೊಳಗೆ ತರಕಾರಿನ ಚಾಪ್ ಮಾಡ್ಕೋಬೋದು, ಕಷ್ಟ ಅಂತ ಅನ್ಸಂಗಿಲ್ಲ. ಮತ್ತು ಜ್ಯೂಸರ್ನು ಇತ್ತಲ್ಲ, ಐದಿನ ಆರು ಜಾರ್ ಇದ್ದು ಮತ್ತು ಐದು ವರ್ಷ ವ್ಯಾರಂಟಿ ಐತಿ ಮತ್ತು ಲೈಫ್ ಲಾಂಗ್ ಸರ್ವೀಸ್ ಫ್ರೀ ಐತಂತ ಹೇಳಾಕತ್ತಿದ್ರು. ಆದ್ರೆ ಏನು ಮಾಡೋದು, ರೊಕ್ಕ ಜಾಸ್ತಿ ಇತ್ತಲ್ರಿ, ಹಾಗಾಗಿ ಬ್ಯಾಡ ಬಿಡು ಅಂತ ಸಣ್ಣ ಮಿಕ್ಸರನ್ನು ತೊಗೊಂಡು ಬಂದೆ ನೋಡ್ರಿ. ಇದು ಇದು ಪ್ರೀತಿ ಕಂಪ್ನಿದ ರೀ. ಹಳೆ ಮಿಕ್ಸರ್ ಕೊಟ್ಟು ಇದಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಚಾರ್ಜ್ ಮಾಡಿದ್ರು. ನಮ್ಮ ಪದ್ಧತಿ ಏನೈತಲ್ರಿ, ಏನಾದರೂ ಹೊಸ ತಂದುಬಿಟ್ರೆ ಕೊಂಚೂರಾದ್ರೂ ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ಬಿಟ್ರೆ ಏನೋ ಮನ್ಸಿಗೆ ಒಂಥರ ಸಮಾಧಾನ ಅಲ್ರಿ. ಆದರೂ ಒಂದು ಎಡ್ವರ್ಟ್ ಆಗೇ ಬಿಟ್ಟೈತಿ. ನೆಕ್ಸ್ಟ್ ಟೈಮ್ ಅಂದ್ರೆ ಅಂದರೆ ನೆಕ್ಸ್ಟ್ ಡೇನೇ ಇದು ನಡುವಿನ ಜಾರದ ಹ್ಯಾಂಡಲ್ ಮುರಿದೈತಿ. ಏನು ಮಾಡ್ಬೇಕು ಗೊತ್ತಿಲ್ಲ ಅವರಿಗೆ, ಹೋಗಿ ತೋರಿಸ್ಬೇಕು, ಇಲ್ಲಾಂದ್ರೆ ಕಾಲ್ ಮಾಡಿ ಹೇಳಬೇಕು, ನೋಡ್ಬೇಕ್ರಿ. ಅದೇನಂತಾರಲ್ಲ, ನೆಕ್ಸ್ಟ್ ಡೇ ಸ್ವಲ್ಪ ಹಿಂಡಿಯದು ಮಾಡೋ ಮುಂದಾಗ ಹ್ಯಾಂಡಲನ್ನು ಮುರಿದಿದ್ದು ಮುರಿದ್ಬಿಟ್ಟು ಅದು ನಡುವಿನ ಜಾರ್ದು ಅದನ್ನೇ ಬೇಸರ ಆಕತೈತಿ ನೋಡ್ರಿ. ಅಂದರೆ ಇವತ್ತೇನು ವೈಜವ್ರು ಕೊಡಾಕತ್ತಿದ್ದೆಲ್ಲ ಅದನ್ನೇ ಬೇಜಾರು ಮಾಡ್ಕೊಂತ ಕುಂತಿದ್ದೆ. ಮತ್ತು ಇದು ಹಾಕಬೇಕು, ನಿನ್ನೇನು ಹಾಕಿಲ್ಲ ಅಂತ ಮತ್ತು ವೈಜವ್ರು ಕೊಡಾಕ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಲೇಟಾಗಿನೇ ಬಂದಿದ್ವಿ. ಅಂದ್ರೆ ನಾವು ಹೆಣ್ಮಕ್ಳೆಲ್ಲ ಹೋದಾಗ ಏನಾಗುತ್ತಲ್ಲ, ಎಲ್ಲ ನೋಡ್ಕೊಂತ್ಬಿಟ್ಟು ಕುಂತ್ಬಿಡ್ತೀವಿ. ಲೇಟಾಗಿ ಮನೆಗೆ ಬಂದ್ವಿ, ನಮ್ಮ ಮನೆಯವರು ಬಂದಿದ್ರು, ಅಡುಗೆನೂ ಮಾಡಿತ್ತಿಲ್ಲ. ಮತ್ತು ಸಿಟ್ಟು ಮಾಡ್ಕೊಳಕತ್ತಿರು ಪಟ್ ಪಟ್ ಅಂತ ನಾನು ಅವಲಕ್ಕಿ ಮಾಡಿ ಕೊಟ್ಟೆ ರೀ. ಮತ್ತು ತನು ಇದ್ರೆ ಪಲ್ಯ ಮಾಡಿದ್ಲು. ಬೆಳಗ್ಗೆನೇ ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡಿ ಇಟ್ಟಿದ್ದೆ ಅಲ್ರಿ, ಇವಾಗ ಯೂಸ್ ಬಂದು ನೋಡ್ರಿ. ಅಂದರೆ ಯೂಸ್ ಆದು ಮತ್ತು ಬಂದು ಚಪಾತಿ ಪಲ್ಯ ಮತ್ತು ಅವಲಕ್ಕಿ ಎಲ್ಲ ಮಾಡ್ಬೇಕಂದ್ರೆ ಲೇಟ್ ಆಗುತ್ತಂದ್ರೆ ಅನ್ನ ಸಾಂಬಾರು ಎಲ್ಲಿ ಮಾಡೋದು, ಬರೀ ಚಪಾತಿ ಅಂದ್ರೆ ಒಲ್ಲೆ ಅನ್ಸುತ್ತಲ್ರಿ, ಮ್ಯಾಲೆ ಸ್ವಲ್ಪ ಅವಲಕ್ಕಿ ತಿಂದ್ರೆ ಆಗುತ್ತಂತ ಅವಲಕ್ಕಿನೇ ಮಾಡಿದ್ರಿ. ಮತ್ತು ಅನ್ನ ಮಾಡಿಬಿಟ್ಟು ಮತ್ತು ಸಾಂಬಾರು ಮಾಡೋದಂದ್ರೆ ಸ್ವಲ್ಪ ಲೇಟನೇ ಆಗುತ್ತೆ, ಅದಕ್ಕಾಗಿ ಸಿಂಪಲ್ಲಾಗಿ ಆಗುತ್ತಲ್ಲ. ತನು ಇದ್ರ ಫ್ಲವರ್ ಪಲ್ಯ ಮಾಡಿದ್ಲು, ನಾನಿದ್ರ ಅಷ್ಟು ಅವಲಕ್ಕಿ ಮಾಡಿದೆ ನೋಡ್ರಿ. ಇದು ನೆಕ್ಸ್ಟ್ ಡೇ ನೋಡ್ರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾಕತ್ತಿದ್ದು ನಿನ್ನೆ ಮತ್ತು ಇವತ್ತಿನ ಲಾಗನ್ನ ಎರಡು ದಿವಸದಿಂದ ಒಂದೇ ಡೇನ ಹಾಕಿದ್ವಿ. ಯಾಕಂದ್ರೆ ಸ್ವಲ್ಪ ವಿಡಿಯೋ ಮಾಡಾಕೂ ಆಗಕತ್ತಿಲ್ಲ ರೀ, ಮನ್ಸ ಒಲ್ಲ ಅನಿಸ್ತೈತೆ ಒಂದೊಂದು ಸಲ. ಏನೇ ಮಾಡಿಬಿಟ್ರು ಅದು ಇಂಪ್ರೂವ್ಮೆಂಟ ಕಾಣ್ಲಿಕ್ಕಂದ್ರೆ ಏನಂತಾರಲ್ಲ, ಅದು ಮಾಡಾಕೂ ಮನ್ಸಾಗಲ್ಲ, ಬಿಡಾಕೂ ಮನ್ಸಾಗಲ್ಲ. ಹಾಗಾಗಿ ಒಂದೊಂದು ದಿವಸ ಅಷ್ಟೇ ಸ್ವಲ್ಪ ಮಾಡಿರ್ತೀನಿ. ಹಾಗಾಗಿ ಎರಡು ದಿವ್ಸದಿಂದ ಒಂದು ಲಾಗನ್ನು ಮಾಡಿ ಹಾಕಿರ್ತೀನಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಜಾಸ್ತಿ ಜನ ಲೈಕನ್ನು ಮಾಡೋಂಗಿಲ್ಲ, ನೀವು ಲೈಕ್ ಮಾಡಿಬಿಟ್ರೆ ನನಗೂ ಖುಷಿ ಆಗುತ್ತೆ. ಇದು ನೆಕ್ಸ್ಟ್ ಡೇ ನೋಡ್ರಿ. ಮತ್ತು ಏನೈತಿ, ಬೆಳಗ್ಗೆ ಅನ್ನ ಚಪಾತಿ ಮಾಡು, ಪಲ್ಯ ಮಾಡು, ಉಣ್ಣು, ಮನೆ ಕೆಲಸ ಮಾಡು, ಇದೇ ಕೆಲಸ ರೀ ಡೈಲಿ. ಅದನ್ನೇ ನಿಮಗೂ ನೋಡೋಕೆ ಬೇಸರ ಆಗುತ್ತೆ, ನಮಗೂ ಅದನ್ನೇ ಡೈಲಿ ತೋರ್ಸೋಕೆ ಬೇಸರ ಅಂತ ಅನ್ಸುತ್ತಲ್ರಿ. ಅಂದರೆ ಏನಾದರೂ ಹೊಸ ರೆಸಿಪಿನ ಟ್ರೈ ಮಾಡಿದಾಗ ಅದು ನಿಮ್ಮ ಸಂಗಡ ಶೇರ್ ಮಾಡ್ಕೊಂಡಾಗ ನನಗೆ ಜಾಸ್ತಿ ಖುಷಿ ಆಗುತ್ತೆ. ಆದ್ರೆ ನಾನು ಜಾಸ್ತಿ ಏನೋ ರೆಸಿಪಿನೇ ಮಾಡಿಲ್ಲ ರೀ, ಅಂದರೆ ಮನ್ಸೂ ಇಲ್ಲ. ಮತ್ತಿನ್ನು ಪಂಚಮಿ ಹಬ್ಬ ಅಂದೈತಿಲ್ಲ, ಮನೆ ಸ್ವಚ್ಛ ಮಾಡೋದು, ಅಡ್ಗೆ ಮಾಡೋದು, ಉಣ್ಣೋದು ಇದೇ ಕೆಲಸ ಆಗ್ಬಿಟ್ಟೈತಿ. ಇನ್ನು ಎಲ್ಲ ಮುಗಿದ್ಮೇಲೆ ಹಬ್ಬಕ್ಕೆ ಉಂಡೆ ಮಾಡು, ಕರ್ಚಿಕೆ ಮಾಡು, ಪೂಜೆ ಮಾಡು, ಇದು ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಅಂದರೆ ಏನಾದರೂ ಒಂದು ಕೆಲಸ ಇದ್ದೇ ಇರ್ತಾವೆ, ಹೆಣ್ಮಕ್ಳಿಗೆ ರೆಸ್ಟ್ ಅನ್ನೋದೇ ಇದ್ದೇ ಇರಂಗಿಲ್ಲ ಅಲ್ರಿ. ನನಗಂತೂ ಒಂದು ಸ್ವಲ್ಪ ರೆಸ್ಟ್ ಬೇಕಂತ ಅನಿಸ್ತೈತೆ ಒಂದೊಂದು ಸಲ, ಆದ್ರೂ ಮನೆ ಕೆಲಸ ಅಂತೂ ಬಿಡೋಕ್ಕಾಗಂಗಿಲ್ಲ ಅಲ್ರಿ, ಅದು ನಮ್ಮ ಕರ್ತವ್ಯನೂ. ಈಗಿದ್ರೆ ಚಪಾತಿ ಮಾಡ್ಬೇಕಂತ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಇನ್ನು ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತ ಕ್ಯಾಬೇಜ್ ಕಟ್ ಮಾಡಾಕಂತೀನಿ ನೋಡಿರಿ. ಯಾವಾಗಲೂ ಕ್ಯಾಬೇಜ್ ತರಬೇಕಾದ್ರೆ ಸ್ವಲ್ಪ ಜಾಸ್ತಿ ವಜ್ಜಿ ಇರೋದು ತರಬೇಕು ಅಂತ ಅಂದ್ರೆ ಲೈಟ್ ವೇಟ್ ಇದ್ಬಿಟ್ರೆ ಅದು ಸರಿಯಾಗಿ ಕಟ್ನೂ ಆಗಂಗಿಲ್ಲ ರೀ, ಮತ್ತು ಕ್ವಾಂಟಿಟಿನೂ ಕಮ್ಮಿ ಆಗುತ್ತೆ. ಅಂದರೆ ಸೈಜ್ ದೊಡ್ಡದು ನೋಡಿ ತರೋಕ್ಕಿಂತ ಸ್ವಲ್ಪ ವೇಟ್ ಇದ್ದಿತ್ತು ಅಂದ್ಬಿಟ್ರೆ ಕಟ್ ಮಾಡೋಂದಾಗೂ ಈಜಿ ಆಗುತ್ತೆ ನೋಡಿರಿ. ಅಂದರೆ ಕ್ಯಾಬೇಜನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಕಟ್ ಮಾಡೋಕ್ಕಿಂತ ಈ ರೀತಿ ಒಂದು ಅರ್ಧದಷ್ಟನ್ನು ಈ ಕಟ್ ಮಾಡ್ಕೊಂಡ್ಬಿಟ್ಟು ಸಣ್ಣಗೆ ಚಾಪ್ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಕ್ಯಾಬೇಜನ್ನ ಸಣ್ಣಗೆ ಕಟ್ ಮಾಡಿಬಿಟ್ಟು ಸ್ವಚ್ಛಾಗಿ ತೊಳೆದ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈಗ ಕ್ಯಾಬೇಜನ್ನ ಕಟ್ ಮಾಡಿಬಿಟ್ಟು ತೊಳೆದಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಈ ಕಡೆ ಪೂಜೆನೂ ಮಾಡ್ಯಾರ ನೋಡಿರಿ ಎಷ್ಟು ಮಸ್ತಾಗಿ. ಇನ್ನು ಕ್ಯಾಬೇಜ್ ಪಲ್ಯಕ್ಕೆ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಸಿಂಪಲಾಗಿ ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ, ಅಂದರೆ ಕಟ್ ಮಾಡಿ ತೊಳ್ಯಾಕನ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಖಾರದ ಪುಡಿ ಅಥವಾ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಆಯಿತು, ಭಾಳ ಮಸ್ತ್ ಆಗುತ್ತೆ. ಒಗ್ಗರಣೆ ಹಾಕ್ಬೇಕಂತ ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೆ ರೀ, ಎಣ್ಣೆ ಖಾಲಿಯಾಗಿತ್ತ, ಮತ್ತು ಎಣ್ಣೆ ತೆಗ್ಯಾನಂತ ತೆಗ್ಯಾಕಂತೀನಿ ನೋಡಿರಿ. ನಿನ್ನೆ ಮಾರ್ಕೆಟ್ಗೆ ಹೋಗಿದ್ದೆಲ್ಲ, ಬರ ಮುಂದಾಗ ವಾರದ ಅಂಗಡಿ ಒಳಗಿಂದ ಶೇಂಗಾದ ಎಣ್ಣೆ ತಂದೀನಿ ನೋಡಿರಿ. ಭಾಳ ಬೆಸ್ಟ್ ಸಿಗುತ್ತೆ, ಅಂದ್ರೆ ಹೊರಗಡೆ ತೊಗೊಳಕ್ಕಿಂತ ಅಲ್ಲೇ ತರೋದು ಬೆಸ್ಟ್ ರೀ. ನಾವು ಭಾಳ ವರ್ಷದಿಂದನೂ ಅಲ್ಲೇ ಶೇಂಗಾದ ಎಣ್ಣೆ ತರೋದು, ಅಂದ್ರೆ ಇಪ್ಪತ್ತು ಮದುವೆ ಆಗಿ ಬಂದ ಹಿಡ್ಕೊಂಡು ಅಲ್ಲಿಂದ ಶೇಂಗಾದ ಎಣ್ಣೆ ತರ್ತೀವಿ, ಭಾಳ ಬೆಸ್ಟ್ ಐತ್ರಿ. ಮತ್ತು ಫ್ಲೇವರು ಚಲೋ ಇರುತ್ತೆ, ಟೇಸ್ಟ್ನು ಚಲೋ ಇರುತ್ತೆ ರೀ. ಆದರೆ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಮಾಡಿದ್ದು ಇಲ್ಲೇ ಅದು ಜೆಮಿನಿ ಮತ್ತು ಸನ್ಫ್ಲವರ್ ಆಯಿಲ್ ಅದನ್ನೇ ಯೂಸ್ ಮಾಡೋದು, ಅದು ಸ್ವಲ್ಪ ರೇಟ್ನು ಕಮ್ಮಿ ಇರುತ್ತೆ ಮತ್ತು ಕ್ವಾಂಟಿಟಿನೂ ಕಮ್ಮಿ ಇರುತ್ತೆ ಅಂದರೆ. ಆದರೆ ಇದು ಮಾತ್ರ ಬೆಸ್ಟ್ ಅನಿಸುತ್ತೆ ನಮಗೆ. ಅಂದರೆ ಇದು ಗಾಣದ ಎಣ್ಣೆ ಅಲ್ಲರಿ, ಶೇಂಗಾನ ಮಷಿನ್ ಒಳಗೆ ಹಾಕಿಬಿಟ್ಟು ತೆಗಿತಾರೆ. ಗಾಣದ ಎಣ್ಣೆ ಆದರೆ ಮುನ್ನೂರು ರೂಪಾಯಿ ಕೆ ಜಿ ಮ್ಯಾಲೆ ಐತಿ, ಇದು ಎರಡು ನೂರ ಎರಡು ನೂರ ಹತ್ತು ರೂಪಾಯಿ ಅಷ್ಟೇ ಐತಿ. ಹಾಗಾಗಿ ನಿನ್ನೆ ಒಂದು ಐದು ಕೆ ಜಿ ಶೇಂಗಾದ ಎಣ್ಣೆ ತಂದಿದ್ದೆ ರೀ, ಅದನ್ನೇ ಡಬ್ಬಿಗೆ ಹಾಕಿ ಇಟ್ಟೆ ನೋಡಿರಿ. ಇನ್ನು ಒಗ್ಗರಣೆಗೆ ಏನೈತಲ್ಲ, ಜೀರಿಗೆ, ಸಾಸ್ವೆ ಮತ್ತು ಉದ್ದಿನಬೇಳೆ, ಕಡ್ಲೆಬೇಳೆ, ಸ್ವಲ್ಪ ಅರಶಿನ ಪುಡಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ತೊಳೆದಿಟ್ಟಿದ್ದ ಕ್ಯಾಬೇಜ್ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶೇಂಗಾ ಪುಡಿ ಹಾಕಿಬಿಟ್ರೆ ಮಸ್ತಾಗಿ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ರೀ. ಆದರೆ ಒಂದು ಐದಾರು ನಿಮಿಷ ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ, ಆವಾಗ ನೀರಿನ ಅಂಶ ಎಲ್ಲ ಕಮ್ಮಿ ಆಗುತ್ತಲ್ಲ, ಪಲ್ಯನೂ ಟೇಸ್ಟ್ ಆಗುತ್ತೆ. ಆ ಕಡೆ ಕ್ಯಾಬೇಜ್ ಪಲ್ಯ ರೆಡಿ ಮಾಡೋಕೆ ಇಟ್ಬಿಟ್ಟು ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯ್ತು ನೋಡಿರಿ, ನಾಷ್ಟದ ಕೆಲಸ ಕಂಪ್ಲೀಟ್ ಆಯಿತು. ಆದರೆ ಪಲ್ಯ ಒಂದು ರೆಡಿ ಮಾಡಿ ಇಟ್ಬಿಟ್ರೆ ಆಯಿತು, ಅರ್ಧ ಕೆಲಸ ಮುಗ್ದಂಗೆ ರೀ. ಚಪಾತಿ ಮಾಡೋದೇನು ದೊಡ್ಡ ಕೆಲಸ ಅಲ್ಲ, ಚಪಾತಿನ ಪಟ್ ಪಟ್ ಮಾಡಿಬಿಡ್ಬೋದು. ಆದರೆ ಪಲ್ಯ ಏನು ಮಾಡೋದು, ಯಾವ ರೀತಿ ಮಾಡೋದು ಅಂತ ತಲೆ ಕೆಡಿಸ್ಕೋದಾಗ್ಬಿಡುತ್ತೆ. ಮತ್ತು ಅದು ಎಲ್ಲರಿಗೂ ಇಷ್ಟ ಆಗಬೇಕಲ್ರಿ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಎದ್ದ ಕೂಡಲೇ ಪಲ್ಯ ಏನು ಮಾಡಬೇಕು ಅಂತ ಟೆನ್ಷನ್ ಆಗ್ತಿರ್ತೈತಿ. ಈಗ ಫೈನಲಿ ಅದು ಕ್ಯಾಬೇಜ್ ಪಲ್ಯ ರೆಡಿ ಆಯಿತು, ಊಟನೂ ಎಲ್ಲ ಮುಗೀತು. ಇಡುವ ಮಾಡೋಕೆ ಹೋಗಲಿಲ್ಲ ರೀ ಇವತ್ತು. ಮತ್ತು ಮನು ಇದ್ದರೆ ಕ್ಲಾಸಿಗೆ ಮೊಬೈಲ್ ಒಯ್ದಿದ್ದಾರೆ. ಅಂದ್ರೆ ಅವ್ನ ಅಡ್ಮಿಷನ್ ಆಗಲಾಗೈತಿ, ಅಂದ್ರೆ ಎರರ್ ತೋರ್ಸಾಕತೈತಿ ಅಂತ ಎರಡು ಮೂರು ದಿವಸ ಆಯಿತು. ಬರೀ ಹೋಗೋದು ಬರೋದು ಇದೇ ಆಕತೈತಿ. ಮತ್ತು ಮೊಬೈಲ್ ಒಯ್ದ್ಮೇಲೆ ನನ್ನ ಕೆಲಸನೂ ಏನೂ ಇರಂಗಿಲ್ಲಲ್ರಿ. ಹಾಗಾಗಿ ವಿಡಿಯೋನೂ ಎಡಿಟ್ ಮಾಡೋಕ್ಕಾಗಲ್ಲ, ವಿಡಿಯೋನೂ ಮಾಡೋಕ್ಕಾಗಂಗಿಲ್ಲ. ಮಧ್ಯಾಹ್ನ ಇದ್ರೆ ಐದು ರೀತಿ ಕಾಳನ್ನು ಸಾರಿ ಬ್ಯಾಳಿನ ಹಾಕಿಬಿಟ್ಟು ಸಾಂಬಾರು ಮಾಡಿದರೆ. ಆ್ಯಕ್ಚುಲಿ ದಾಲ್ ಬಾಟಿ ಮಾಡ್ಬೇಕನ್ನೋದಿತ್ತು ನನಗೆ. ಭಾಳ ದಿವ್ಸದಿಂದ ತನೂ ಕೇಳಾಕತ್ತಾಳು ಮತ್ತು ಮನುನೂ ಕೇಳಾಕತ್ತಾನು. ಮಧ್ಯಾಹ್ನ ಮಾಡಿಬಿಟ್ರೆ ನಾವು ಮೂರು ಮಂದಿ ಇಷ್ಟಪಟ್ಟು ತಿಂತೀವಿ. ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಅವ್ರಿಗೆ ಏನಿದ್ರು ಬರೀ ರೊಟ್ಟಿ, ಬದ್ನಿಕಾಯಿ ಹೋಳಿಗೆ ಅದನ್ನೇ ಜಾಸ್ತಿ ಇಷ್ಟ ಆಗೋದು, ಇಲ್ಲ ಚಪಾತಿ, ಶೇಂಗದ ಸಾರು. ಹಾಗಾಗಿ ಈ ಸಂಜೆ ಮಾಡಾಗ ಸಂಜೆ ಮುಂದಾಗ ಮಾಡಿಬಿಟ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ ಅಂತ ರೊಟ್ಟಿನ ಮಾಡಂತಂದ್ರೆ ಅವರು. ಅದಕ್ಕಾಗಿ ರೊಟ್ಟಿ ಮಾಡಾಕಂತಿದ್ರೆ ಮಧ್ಯಾಹ್ನ ಮಾಡಿದ ಸಾಂಬಾರು ಮತ್ತು ರೈಸ್ ಇತ್ತು. ದಾಲ್ ಬಾಟಿ ಅಂದರೆ ಅದು ಏನಂತಾರೆ, ಗೋಧಿ ಹಿಟ್ಟೊಳಗೆ ಸ್ವಲ್ಪ ರವೆ ಹಾಕಿಬಿಟ್ಟು ಸ್ಟೀಮ್ ಒಳಗೆ ಬೆನೆಸಿ ಅದು ಸ್ವಲ್ಪ ಪ್ರೊಸೀಜರ್ ಇರುತ್ತೆ ಮತ್ತು ಟೇಸ್ಟ್ ಆಗುತ್ತೆ. ನಮ್ಮ ಮೂರು ಮಂದಿಗೆ ಇಷ್ಟ ಆಗುತ್ತೆ ಖರೆ. ಆದ್ರೆ ಮತ್ತು ಅದನ್ನ ಮಾಡಿ ಇದನ್ನೆಲ್ಲ ರೊಟ್ಟಿನೂ ಮಾಡೋಕ್ಕಾಗಂಗಿಲ್ಲ ಅಂತ ಮತ್ತು ನಮ್ಮ ಮನೆಯವ್ರಿಗೆ ರೊಟ್ಟಿ ಬೇಕಂತ ರೊಟ್ಟಿನೇ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಸಜ್ಜಿ ರೊಟ್ಟಿ ಮಾಡಾಕತ್ತಿದ್ದು. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ದಾಲ್ ಬಾಟಿ ಮಾಡ್ರೈತೆ ಅಂತೇಳಿ. ಅಂದರೆ ದಾಲ್ ಅಂದರೆ ಐದು ರೀತಿ ಕಾಳನ್ನ ಬ ಸಾರಿ ಬ್ಯಾಳಿನ ಬಳಸ್ಬಿಟ್ಟು ಸಾಂಬಾರು ಮಾಡೋದು, ಅದಕ್ಕೆ ಬಾಟಿ ಅಂತ. ಅದು ಗೋಧಿ ಹಿಟ್ಟು ಸ್ವಲ್ಪ ರವೆ ಹಾಕಿಬಿಟ್ಟು ಅದನ್ನ ರೆಡಿ ಮಾಡಿಕೊಂಡು ಸಾಂಬಾರು ಸಂಗಟ ಕಲ್ಸ್ಕೊಂಡು ತಿನ್ನೋದು, ಅದಕ್ಕೆ ದಾಲ್ ಬಾಟಿ ಅಂತಾರೆ. ಅದನ್ನೇ ಮಾಡ್ಬೇಕಂತಂದಿದ್ದೆ, ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ರಾಯಿತು. ಈಗ ಮಸ್ತಾಗಿ ಸಜ್ಜಿ ರೊಟ್ಟಿ ಮತ್ತು ಹೀರಿಕಾಯಿ ಚಟ್ನಿ ಮತ್ತು ಮಧ್ಯಾಹ್ನ ಮಾಡಿದ್ದು ಸಾಂಬಾರು ರೈಸ್ ಇತ್ತಲ್ರಿ, ಅದನ್ನೇ ಊಟ ಮಾಡೋದು ನೋಡಿರಿ. ಅಂದರೆ ಕೆಲವೊಬ್ರಿಗೆ ಅನ್ಸುತ್ತೆ, ಏನಕ್ಕ ಬರೀ ನೀವು ಮಾಡೋದು ತಿನ್ನೋದು ಅದನ್ನೇ ತೋರಿಸ್ತಿ ಅಂತಾರೆ. ಮತ್ತು ಏನು ಮಾಡೋದ್ರಿ, ನಮ್ಮ ಮನೆಯೊಳಗೆ ಏನು ಮಾಡ್ತೀವಲ್ಲ ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಹೊರಗಡೆ ಹೋದಾಗ ಹೊರಗಡೆ ಇಡುವನೇ ಶೇರ್ ಮಾಡ್ಕೊತೀನಿ. ಮತ್ತು ನಾವು ಜಾಸ್ತಿ ಮನ್ಯಾಗ ಇರ್ತೀವಲ್ರಿ, ಗೃಹಿಣಿ ಅಂದಮೇಲೆ ಜಾಸ್ತಿ ಮನ್ಯಾಗ ಇರ್ತೀವಿ. ಹಾಗಾಗಿ ಅಡುಗೆ ಮಾಡೋದು ಉಣ್ಣೋದು ಇದನ್ನೇ ಶೇರ್ ಮಾಡ್ಕೋಬೇಕಾಗುತ್ತೆ. ಇಷ್ಟ ಆಗಲ್ಲ ಕೆಲವೊಬ್ರಿಗೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಅಷ್ಟೇ ಕೇಳೋದು ನಿಮಗೆ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.